ಇವತ್ತೆಷ್ಟು ಮಳೆ ಅಂದರೆ ಸಿಕ್ಕಾಬಟ್ಟೆ ಮಳೆ. ನಿನ್ನೆಯಿಂದ ಹುಯ್ತಾನೆ ಇದೆ, ಸ್ಟಾಪೇ ಇಲ್ಲ. ಸೊ ಒಂಥರ ಸೈಕ್ಲೋನ್ ಥರ ಇಟ್ಕೊಂಡ್ಬಿಟ್ಟಿದೆ. ಇವಾಗ ಕ್ಲಾಸಿಗೆ ಹೋಗ್ತಾ ಇದ್ದೀನಿ. ಫುಲ್ಲು ಮಳೆ ಸೋನೆ ಥರ ಬರ್ತಾಯಿದೆ. ಫುಲ್ಲು ಮಳೆ ಬಂದು ಎಲ್ಲ ನೆಂದೋಗಿದೆ, ಎಲ್ಲ ಕಡೆ ನೀರು. ಗ್ರೌಂಡೆಲ್ಲ ಫುಲ್ ನೆಂದೋಗಿದೆ. <laughs> ಡ್ಯಾನ್ಸ್ ಮಾಡ್ಕೊಂಡು ಹೋಗ್ತಾವಳೆ.
ಗೊತ್ತಾ,
ಎಲ್ಲರೂ ಚೆನ್ನಾಗಿದ್ದಾರೆ.
ತುಂಬಾ ಕೋಲ್ಡ್ ಆಗ್ಬಿಟ್ಟಿದೆ, ಸ್ನೀಸಿಂಗ್ ಅದು ಬೇರೆ ಈ ವೆದರ್ಗೆ.
ಸೈಕ್ಲೋನ್ ಯಾಕೆ ತರಿಸಿದ್ಯಾ?
ಹಾ,
ಸೈಕ್ಲೋನ್ ಯಾಕೆ ತರಿಸಿದ್ಯಾ?
ನಾನಾ?
ಹಾಂ, ಇನ್ಯಾರು?
ನಾನಲ್ಲಪ್ಪ, ಯಾರು ಗೊತ್ತು?
ಇವ್ರು ನೋಡು, ಫೋಟೋ ತೆಕ್ಕೊಂಡು ಅವ್ರ ಸ್ಟೇಟಸ್ ಹಾಕೊಂತಾರೆ.
ನೀವು ಮಾಡಿದ್ದನ್ನ ಹಾಕೊಳ್ರಿ ಸ್ಟೇಟಸ್ಗೆ.
ಹಾಕೊಂಡಿದ್ದೆ.
ಹಾಕೊಂಡಿದ್ರಾ?
ಆರ್ಡ್ರ್ ಬರ್.
ನಾನೇನು ಯೋಚನೆ ಮಾಡಿ ಪಿಂಪಲ್ ಆಗ್ಬಿಟ್ಟಿದೆ.
ಯಾರಿಗೆ ಛತ್ರಿ ಓಪನ್ ಮಾಡೋರು ಇಲ್ಲೇ.
ಊಟ ಮಾಡಿದ್ರಾ? ಏನು ಊಟ ಮಾಡಿದ್ರಿ ಹೇಳಿ? ಕೊಡಿ ಕೊಡಿ ಕೊಡಿ, ತೋರಿಸಿ, ಇಲ್ಲಿ ತೋರಿಸಿ.
ನೀವು ಮಾಡ್ತೀರಾ?
ಮೈ ಗಾಡ್, ಮುಗಿಸ್ಕೊಂಡೆ ತೊಗೊಂಬಂದ್ಬಿಟ್ಟವ್ರೆ.
ತೋರಿಸಿ ಅವರಿಗೆ. ಸಾಕದಾಗಿ ಬಂದಿದೆ ಕಣ.
ಇದು ಅಳ್ಸಿದ್ರೆ ಹೋಗ್ತಾ ಇಲ್ಲ ರೀ.
ರನ್ನಿಂಗ್ ಸ್ಟಿಚ್ ಅಲ್ವಾ?
ಎಲ್ಲ ರನ್ನಿಂಗ್.
ಮೋಡ ಎಲ್ಲ ಮಾಡ್ಬಿಟ್ಟಿದ್ರೆ ಸೂಪರ್.
ಹ್ಞೂ,
ಇದು ಕಲರ್ ಹಚ್ಚೋಣ ಅಂತ ಅನ್ಕೊಂಡಿದ್ದೀನಿ, ಕಾಣಿಸ್ತಾ ಇಲ್ಲ ಅದು.
ವೈಟ್ ವೈಟ್, ಹೌದು ಕರೆಕ್ಟ್.
ಕಲರ್ ಹಚ್ಚಿದ್ರೆ ಅವಾಗ ಚೆನ್ನಾಗಿ ಕಾಣುತ್ತೆ.
ಹ್ಞೂ,
ಯಾವ ಕಲರ್?
ಇದು ಎರಡು ಕಡೆ ಹಾಕಿದ್ರ ಒಂದೇ ಕಡೆ ಹಾಕಿದ್ರಾ? ಒಂದೇ ಕಡೆನಾ?
ಒಂದೇ ಕಡೆ ಜಾಸ್ತಿ, ಒಂದೇ ಕಡೆ ಅಲ್ಲಿ ಹಾಕಿದ್ರೆ ಓಕೆ.
ಹೌದಾ? ಏ, ಕಣ್ಣು ಮಾಡಿಬಿಟ್ಟವ್ರೆ, ಕಣ್ಗೂ ಫಿಲ್ ಮಾಡೋರೆ. ಹೆಂಗೆ ಚುಚ್ಚಿದ್ರಿ?
ಹಂಗೆ ಕಷ್ಟಪಟ್ಟು ಚುಚ್ಚಿದೆ.
ಕಷ್ಟ ಆಗ್ಲಿಲ್ವಾ?
ಇಷ್ಟು ಕಷ್ಟ ಆಗತ್ತೆ, ಇದೆಲ್ಲ ಈಸಿ. ಇಷ್ಟು ಕಷ್ಟ, ಇದೆಲ್ಲ ಈಸಿ.
ಹಾಂ, ಚೆನ್ನಾಯ್ತು.
ಇವ್ರು ಪೋಸ್ಟ್ ಮಾಡ್ತಾವ್ರೆ.
ಲಕ್ಷ್ಮೀಬಾಯಿ ಬಂದರು.
ಲಕ್ಷ್ಮೀ ಬಾಯ್ ಬಾರಮ್ಮ.
ಲಕ್ಷ್ಮೀ ಬಾರಮ್ಮ, ಭಾಗ್ಯಲಕ್ಷ್ಮೀ ಬಾರಮ್ಮ. ಗುಡ್ ಆಫ್ಟರ್ನೂನ್ ಮ್ಯಾಮ. ಲಕ್ಷ್ಮಿಗೆ
ಹಾಕೊಂಡಿದ್ದೆ, ತೆಗ್ದೆ. ಇಂಥ ಮಳೆಯಲ್ಲಿ
ನಾವೆಲ್ಲ ನೋಡಿ ಕಣ್ಣಾಕ್ಬಿಡ್ತೀವಿ ಅಂತ
ತೋರ್ಸಿದೇನಲ್ಲ ಅಕ್ಕ.
ಫೋಟೋ ತಗೊಳ್ಳೋವರೆಗೂ ಬಿಟ್ಟಿಲ್ಲಲ್ಲ ನೀನು.
ಅಯ್ಯೋ,
ತೋರಿಸಿ. ಇವ್ರು ಎರಡೆರಡು ಪ್ರಾಡಕ್ಟ್ ಮಾಡಿಬಿಟ್ಟವ್ರೆ, ಚೆನ್ನಾಗಿ ಬಂದಿದೆ. ಪಾಪು ಫುಡ್,
ಮತ್ತೆ ಫಸ್ಟ್ ಬ್ಯಾಚ್.
ಪಾಪು ಚೆನ್ನಾಗೈತೆ, ಕ್ಯೂಟಾಗಿ.
ಪಾಪಕ್ಕೆ ದೃಷ್ಟಿ ಆಗತ್ತೆ. ನನಗೆ
ನಾವು ತೆಗಿತೀವಿ, ನಮಗೆ ಬರಲ್ಲ.
ನನಗೂ ಬರಲ್ಲ, ಮಗಳು ಚೆನ್ನಾಗಿ ಬರುತ್ತೆ.
ಚೆನ್ನಾಗಿ ಮಾಡಿದ್ರು ಮಾಧುರಿ ಅವ್ರು ಮಾಡಿರೋದು, ಚೆನ್ನಾಗಿದೆ. ಹ್ಯಾಂಡ್ ವರ್ಕ್
ಇದ್ರಿ ಅನ್ಸುತ್ತೆ ಜಾಸ್ತಿ.
ಸಖತ್ತಾಗಿದೆ.
ಶರ್ಟ್ ಓಪನ್ ಮಾಡ್ಬೇಕಾಗಿತ್ತು.
ಇದು ಒಂಥರ ಚೆನ್ನಾಗಿ ಕಾಣಿಸ್ತಿದೆ ಬಿಡು
ಶರ್ಟು ನೋಡಿದ್ರಲ್ವಾ, ಹಿಂದೆ ಎಲ್ಲ ಹಾಕಿದೆ.
ಮಾಧುರಿ. ಈ ಕಲರು ಒಂಥರ ಚೆನ್ನಾಗಿ ಕಾಣಿಸ್ತಿದೆ. ಚೆನ್ನಾಗಿದೆ ಬಿಡು.
Mahila Arts and Craft Charitable
First batch ಅವರು ಸೀನಿಯರ್ಸು ಸರ್ಟಿಫಿಕೇಟ್ ಇಸ್ಕೊಂಡು ಹೋಗಿ ಬಂದವರೇ ನೋಡಿ. ನಿಂದೆಲ್ಲಿ ಪ್ರೀತಿ ತೋರಿಸು. ಸೂಪರ್.
ಮಾರ್ಕ್ಸ್ ನೋಡ್ಬಿಡ್ತಾರೆ ಅಂತ ಅವಳು ಕೀರ್ತನ.
ಬರೀ ಇದೇ ಕಲ್ತಿದೀವ ಕೆಲಸ ಅಷ್ಟ.
ಪದ್ಮಾಬಾಯ ನಿನ್ನ ಹೆಸರು? ಬಾಯಿ ಥರ ಇಲ್ವಲ್ಲ ನೀನು, ಚಿಕ್ಕ ಹುಡುಗಿ ಥರ ಇದೆಯಾ?
ಅವಳು ಪೇಷಂಟ್ ಆಗಿರೋ ಫೋಟೋ ಕೊಟ್ಟವಳು.
ಹ್ಞೂ, ಅದನ್ನೇ ನಾನು ಸರ್ಟಿಫಿಕೇಟ್ ಮೇಲೆ ಹಾಕ್ತಾರೆ, ಚೆನ್ನಾಗಿ
ಎಲ್ಲ ಚೆನ್ನಾಗಿದೆ ಫೋಟೋನ.
Thank you.
67% marks.
ಹಾಕ್ತಾರಲ್ಲಪ್ಪ Certificate.
Bye.
ಊಟ ಮಾಡಲ್ವಾ ನೀನು?
ಅದಕ್ಕೆ ಹಂಗವಳೆ.
ಹಾಂ.
ಬಾಯ್ ಬಾಯ್ ಎಲ್ರಿಗೂ ಬಾಯ್.
ಬಾಯ್ ಬಾಯ್.
ಲಾವಣ್ಯ ಬ್ಯುಸಿ ಫೋನಲ್ಲಿ.
ಎಲ್ಲ.
ಗೋಲ್ಗಪ್ಪ ತಿನ್ನೋಣ ಅಂತ ಬಂದ್ವಿ ಇಲ್ಲಿ.
ಯಾಕೋ ಆರೋಗ್ಯನೇ ಸರಿ ಇಲ್ಲ.
ರೆಡಿ ಮಾಡ್ತಾ ಇದ್ದಾರೆ.
ಏನೂ ಆಗಿಲ್ಲ, ಸುಮ್ಮನೆ.
ನನ್ನ ಬ್ಯಾಗ್ ಎತ್ಕೊಂಡವಳು ಇವಳು.
ಕಂಟಿನ್ಯೂ
ಕೈ ತುಂಬ ಪೇನ್ ಆಗ್ತಿತ್ತು ಅಂದಿದ್ದಕ್ಕೆ ಬ್ಯಾಗ್ ಇಟ್ಕೊಂಡಿದ್ದಾಳೆ. ಇವರಿಬ್ಬರದಂತೂ ಮಾತು ಯಾವತ್ತೂ ಮುಗಿಯಲ್ಲ.
ಇವತ್ತು ನಮ್ ರಂಜಿತಾ ಮ್ಯಾಮ್ ತುಂಬಾ ಬೇಜಾರಲ್ಲ ಆಗ್ತಿದೆ.
ಪುಷ್ಪಕ್ಕನು ಮಿಸ್ ಇವತ್ತು, ಲಕ್ಷ್ಮಿನೂ ಮಿಸ್ಸು, ಸುಪ್ರಿಯವರು ಮಿಸ್ಸು. ನಾವು 4 ಜನ. ರೆಡಿ ಆಯ್ತು, ರೆಡಿ ಆಯ್ತು, ರೆಡಿ ಆಯ್ತು ಪೂರಿ, ಸುಖ ಪೂರಿ.
ಆ ಹೇಳು, ಬೆಳಗ್ಗೆ ಊಟ ಮಾಡ್ಕೊಂಡು
ಖಾರ ಹಾಕ್ಸ್ಬಿಟ್ಟೆ ತಿನ್ನು ಅಂತ, ತಿನ್ನಕ್ಕಾಗ್ತಿಲ್ಲ ಅಂತ ಒದ್ದಾಡ್ತಾವಳೆ. ಕಿವಿಲೆಲ್ಲ ಹೋಗ್ತಿದೆ ಅಂತೆ ಅವಳಿಗೆ ಗಾಳಿ. ಹೆಂಗಿದೆ ಲಾವಣ್ಯ ಸ್ಪೈಸಿ? ಖಾರ ಇಲ್ವಾ?
ಖಾರ.
ಸೊ ಇವಾಗ ಮನೆಗೆ ಬಂದೆ, ಸ್ಟೆಪ್ಸ್ ಹತ್ಕೊಂಡು ಹೋಗ್ತಾ ಇದ್ದೀನಿ. ಎಷ್ಟೊಂದು ಮಳೆ ಬಂದಿದೆ.
ಇವಾಗ ಕ್ಲಾಸಿಂದ ಬಂದು ಫಸ್ಟಿಗೆ ನಾನು ಇದನ್ನೆಲ್ಲ ಕಂಪ್ಲೀಟ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಇಟ್ಕೊಂಡಿದ್ದೀನಿ. ಸೊ ನಿಮಗೆ ತೋರಿಸಿದ್ನಲ್ಲ ನಾನು ಮೊನ್ನೆ, ಇದೆಲ್ಲ ಮುಗಿಸ್ತಿದ್ದೀನಿ, ಇನ್ನೊಂದು ಪಾರ್ಟ್ ಇದೆ ಅಂತೇಳಿ. ಸೊ ಇವಾಗ ಎಲ್ಲದನ್ನು ಮುಗಿಸ್ಕೊಂಡಿದ್ದೀನಿ. ಇದು ಕೆಳಗಡೆ ಹಾಕುವಂಥದ್ದು. ಇದು ಫುಲ್ಲು ಈ ರೀತಿ ಫೋಲ್ಡ್ ಆಗಿಬಿಡುತ್ತೆ ಫುಲ್ಲು ಈ ಥರ ಮಾಡಿದ ಮೇಲೆ. ಸೊ ಇದಿಷ್ಟ ಆಯಿತು. ಇನ್ನೊಂದು ಇದಿಷ್ಟ ಆಗಿದೆ. ಸೊ ಇದ್ರ ಮೇಲೆ ಈ ಥರ ಪಾಪ್ಕಾರ್ನ್ ಡಿಸೈನ್ ಹಾಕ್ತಾಯಿದ್ದೀನಿ ನಾನು. ಪಾಪ್ಕಾರ್ನ್ ಡಿಸೈನ್ ಯಾಕೆ ಹಾಕ್ತಾಯಿದ್ದೀನಿ ಅಂತಂದರೆ, ಇದು ಈ ಪಾರ್ಟ್ ಇದೆಲ್ಲ ಬ್ಯಾಕ್ ಸೈಡ್ ಹೋಗುತ್ತೆ, ಇದು ಈ ರೀತಿ ಕ್ಲೋಸ್ ಮಾಡೋ ಅಂಥದ್ದು. ಸೊ ಇಲ್ಲಿಂದ ಕಂಟಿನ್ಯೂ ಮಾಡ್ತಾಯಿದ್ದೀನಲ್ಲ ಈ ಪಾಪ್ಕಾರ್ನ್ ಡಿಸೈನು, ಇದನ್ನು ಈ ರೀತಿ ಫೋಲ್ಡ್ ಮಾಡುವಂಥದ್ದು. ಸೊ ನಾನು ನಿಮಗೆ ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಮಾಡ್ತಾ ಇರ್ತೀನಿ, ನೋಡಿ ಯಾವ ರೀತಿ ಪ್ಯಾಟ್ರನ್ ಆಗಿ ನಾನು ಆರಿಸ್ಕೊಂಡಿದ್ದೀನಿ, ಹೇಗೆ ಮಾಡ್ತಾಯಿದ್ದೀನಿ ಅಂದ್ಬಿಟ್ಟು. ಸೊ ಇದು ಯಾವ ರೀತಿ ಬರುತ್ತೆ ಅಂತೇಳಿ ನಿಮ್ಗೆ ತೋರಿಸ್ತಾ ಇದ್ದೀನಿ. ನಾನು ಇವಾಗ ಹಾಕೋಕ್ಕೆ ಶುರು ಮಾಡಿರೋದು ಇದೇ ಪ್ಯಾಟ್ರನ್ನು. ಸೊ ಇವಾಗ ಕ್ಲಾಸಿಂದ ಮುಗಿಸ್ಕೊಂಡು ಬಂದಮೇಲೆ ನಾನು ಇಲ್ಲಿಂದ ಕಂಟಿನ್ಯೂ ಮಾಡಿರೋದು. ಸೊ ಇಲ್ಲಿಂದ ಕಂಟಿನ್ಯೂ ಮಾಡ್ಕೊಂಡು ಹೋಗಿದ್ದೀನಿ. ಇವಾಗ ಇದಿಷ್ಟು ಹಾಕಿದ್ದೀನಿ. ಇಷ್ಟು ಹಾಕೋದಕ್ಕೇ ನನಗೆ ಹತ್ತತ್ರ 3/4 ಗಂಟೆ ತೊಗೊಂತು. ಸೊ ತುಂಬ ಟೈಮ್ ಹಿಡಿಯುತ್ತೆ ನಿಜವಾಗ್ಲೂ. ಇದು ಎಕ್ಸ್ಪೀರಿಯನ್ಸ್ ಇಲ್ವಲ್ಲ, ಸೊ ಹಂಗಾಗಿ ಜಾಸ್ತಿ ಟೈಮ್ ಹಿಡಿಯುತ್ತೆ. ಸೊ ಇವಾಗ ನೋಡಿ, ಇದು ಒಂದು ಪಾಪ್ಕಾರ್ನ್ ಡಿಸೈನ್ ಹಾಕಬೇಕು. ನೆಕ್ಸ್ಟು ಇನ್ನೊಂದು ಲೈನು ಚೈನ್ ಸ್ಟಿಚ್ ಹಾಕ್ಕೊಂಡು ಹೋಗಬೇಕು ಮಿಡಲಲ್ಲಿ, ಮಧ್ಯದಲ್ಲಿ. ಇಲ್ಲಿ ಕಾಣಿಸ್ತಿಲ್ಲ ನಿಮಗೆ ಅಷ್ಟಾಗಿ, ಬಟ್ ಅದು ನೀಟಾಗಿ ಕವರ್ ಆಗುತ್ತೆ. ಸೊ ಒಂದು ಲೈನು ಚೈನ್ ಸ್ಟಿಚ್ಚು, ಒಂದು ಲೈನು ಪಾಪ್ಕಾರ್ನ್ ಡಿಸೈನು ಆ ಥರ ಕಾಣಲ್ಲ. ಸೊ ನೀಟಾಗಿ ಫಿನಿಶಿಂಗ್ ನೀಟಾಗಿ ಕವರ್ ಆಗುತ್ತೆ. ಎಲ್ಲೂ ಚೈನ್ ಸ್ಟಿಚ್ಚೇ ಬೇರೆ, ಪಾಪ್ಕಾರ್ನ್ ಡಿಸೈನೇ ಬೇರೆ ಅನ್ನೋ ಥರ ಕಾಣಿಸಲ್ಲ. ಸೊ ಇದನ್ನು ನೀಟಾಗಿ ಕವರ್ ಮಾಡ್ಕೊಂಡಿದ್ದೀನಿ. ಸೊ ನೀಟಾಗಿ ಸ್ಟಿಚ್ ಹಾಕ್ಕೊಂಡು ಬಂದಿದ್ದೀನಿ. ಪಾಪ್ಕಾರ್ನ್ ಡಿಸೈನ್ ಇವಾಗ ಲೈನ್ ಲೈನಾಗಿ ಈ ಥರ ಹಿಂಗೆ ಹಿಂಗೆ ಹೋಗ್ತಾ ಇದೆ. ಸೊ ಈ ರೀತಿ ಈ ರೀತಿ ಕ್ರಾಸ್ ಕ್ರಾಸಾಗಿ ಹೋಗ್ತಾ ಇದೆ. ಆ್ಯಕ್ಚುಲಾಗಿ ನಾನು ಮಾಡ್ಕೊಂಡು ಹೋಗ್ತಾ ಇರೋದು ಹೇಗೆ ಅಂತಂದರೆ, ಇಲ್ಲಿ ಒಂದು ಬಿಟ್ಬಿಡಬೇಕು, ಒಂದು ಹಾಕ್ಕೊತೀನಿ. ಸೊ ಈಗ ಒಂದು ಲೈನ್ ಹಿಂಗೆ ಹೋದ್ಮೇಲೆ ನೆಕ್ಸ್ಟು ಇದೆರಡರ ಮಧ್ಯದಲ್ಲಿ, ಇವೆರಡರ ಮಧ್ಯದಲ್ಲಿ ಬರೋ ಥರ ಮಾಡ್ಕೊತಾ ಇದ್ದೀನಿ ಈ ಥರ. ಬಟ್ ಆದರೆ ಅದು ಲೈನ್ ಥರ ಹೋಗ್ತಾ ಇದೆ. ಸೊ ನಾವು ಎರಡೂ ಥರನೂ ನೋಡ್ಬೋದು. ನೋಡಿದ್ರೆ ಇದೆರಡರ ಮಧ್ಯದಲ್ಲಿ ಇದಿದೆ ಅನ್ನೋ ಥರ ಕಾಣುತ್ತೆ, ಬಟ್ ಇದು ಲೈನ್ ಥರ ಹೋಗ್ತಾ ಇರೋದು ಆ್ಯಕ್ಚುಲಾಗಿ. ಸೊ ನಾನು ಈ ಎರಡರ ಮಧ್ಯದಲ್ಲಿ ಈ ಥರ ಬರಬೇಕು ಅಂತ ಅಂದ್ಕೊಂಡು ಮಾಡಿದ್ದು, ಆದರೆ ಅದು ಲೈನ್ ಥರ ಹೋಗ್ತಾ ಇರೋದ್ರಿಂದ ಈ ಥರ ಕಾಣಿಸುತ್ತೆ. ಸೊ ಇದು ಫೈನಲಾಗಿ ನಾನು ಕಂಪ್ಲೀಟ್ ಮಾಡಿದ್ಮೇಲೆ ಹೇಗೆ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು ನಿಮಗೆ ತೋರಿಸ್ತೀನಿ. ಆ್ಯಕ್ಚುಲಾಗಿ ಇದು ಬೇಗ ಮುಗೀಲಿ ಅಂತ ಎಷ್ಟು ಟ್ರೈ ಮಾಡ್ತಾಯಿದ್ದೀನಿ, ಆಗ್ತಾನೇ ಇಲ್ಲ. ಇದೇನೋ ಹೇಳ್ತಾರಲ್ಲ ಹಾಗೆ ಬೇಗ ಸಾಕ್ತಾನೇ ಇಲ್ಲ ಇದಂತೂ ಈ ಕೆಲಸ. ಸೊ ಯಾವಾಗ ಮುಗಿಯುತ್ತೋ ಅಂತ ಕಾಯ್ತಾಯಿದ್ದೀನಿ ನಾನಂತೂ. ಇದನ್ನು ಆದಷ್ಟು ಬೇಗ ಇನ್ನೂ ಇಷ್ಟು ಮಾಡಬೇಕು, ಇನ್ನು ಇಷ್ಟು ಉದ್ದ ಹಾಕಿದ ಮೇಲೆ ಸೊ ಇದು ಫಿನಿಶಿಂಗ್ ಹೇಗೆ ಬಂತು ಅಂತೇಳಿ ನಾನು ನಿಮಗೆ ತೋರಿಸ್ತೀನಿ, ಹೇಗೆ ಮಾಡಿದ್ದೀನಿ ಅಂತೇಳಿ. ಸೊ ನಿಜವಾಗ್ಲೂ ತುಂಬ ಖುಷಿ ಆಗ್ತಾಯಿದೆ ಇಷ್ಟು ಕಂಪ್ಲೀಟ್ ಮಾಡ್ಕೊಂಡಿದ್ದೀನಲ್ಲ ಅಂತ. ಇದನ್ನಿಷ್ಟು ಮಾಡಿ ಇದನ್ನಿಷ್ಟು ಮಾಡಿ ಇದನ್ನೆಲ್ಲ ಮಾಡ್ಕೊಳ್ಳೋಷ್ಟೊತ್ತಿಗೆ ನನ್ನ ಕೈನೇ ನಿಜವಾಗ್ಲೂ ಬಿದ್ದೋಯ್ತು. ಅಷ್ಟು ಪೇಯ್ನು, ಅಷ್ಟು ನಂಗೆ ನೋವು ತಿಂತಾಯಿದ್ದೀನಿ. ಸಿಕ್ಕಾಪಟ್ಟೆ ಪೇಯ್ನ್ ಅಂದರೆ ಪೇಯ್ನು. ನನ್ನ ಕೈಲಿ ನಿಜವಾಗ್ಲೂ ಕ್ಲಾಸಲ್ಲಿ ಬೇರೆ ಏನೇ ವರ್ಕ್ ಹೇಳ್ಕೊಟ್ರು ಕೂಡ ಮಾಡೋಕ್ಕೆ ಆಗ್ತಾಯಿಲ್ಲ, ಅಷ್ಟು ಪೇಯ್ನ್ ಆಗ್ತಾಯಿದೆ. ನೈಟೆಲ್ಲ ಒಂದು ಸೈಡ್ ನಾನು ಮಲ್ಕೊಳ್ಳೋಕ್ಕೆ ಆಗ್ತಿಲ್ಲ. ಆ್ಯಕ್ಚುಲಿ ರೈಟ್ ಸೈಡಲ್ಲಿ ನಾನು ವರ್ಕ್ ಮಾಡ್ತೀನಲ್ವ, ಸೊ ಆ ರೈಟ್ ಸೈಡಲ್ಲಿ ನನಗೆ ಮಲ್ಗೋದಕ್ಕೆ ಆಗ್ತಾಯಿಲ್ಲ, ಅಷ್ಟು ಪೇಯ್ನ್ ಕಾಣಿಸ್ಕೋತಾ ಇದೆ. ತುಂಬಾ ಪೇಯ್ನ್ ಸ್ಟಾರ್ಟ್ ಆಯಿತು ನನಗಂತೂ ಇದು ಮಾಡೋಕ್ಕೆ ಶುರು ಮಾಡಿದ್ಮೇಲೆ. ಪಾತ್ರೆ ವಾಶ್ ಮಾಡೋಕ್ಕಾಗಲ್ಲ ಆ್ಯಂಡ್ ಏನೂ ಕೆಲಸ ಮಾಡೋಕ್ಕಾಗ್ತಾಯಿಲ್ಲ. ಸೊ ಆ ಥರ ಆಗ್ತಾಯಿದೆ ನನಗೆ. ಇದು ಹಿಂಗೆ ಗ್ಯಾಪ್ ಬಂತು, ಏನೋ ಗ್ಯಾಪ್ ಬಿಟ್ಬಿಟ್ಟಿದ್ದೀನಿ ಅನಿಸುತ್ತೆ, ಅದು ಒಂದು ಹೋಲ್ ಥರ ಕಾಣಿಸ್ತಾ ಇದೆ. ಸೊ ಇಷ್ಟನ್ನು ಮಾಡ್ಕೊಂಡಿದ್ದೀನಿ. ಆ್ಯಕ್ಚುಲಿ ನಾನು ಫಿನಿಶಿಂಗ್ ತುಂಬ ಚೆನ್ನಾಗಿ ಕೊಡಬೇಕು, ತುಂಬ ಚೆನ್ನಾಗಿ ಕೊಡಬೇಕು ಅಂತೇಳಿ ಎಷ್ಟು ಕಷ್ಟಪಟ್ಕೊಂಡು ಕೈ ಅಷ್ಟು ಪೇಯ್ನ್ ಇದ್ದರೂ ಕೂಡ ನಾನು ಮಾಡಿಕೊಂಡು ಕಂಪ್ಲೀಟ್ ಮಾಡಿದ್ದೀನಿ ಇಷ್ಟನ್ನು. ಸೊ ಇನ್ನು ಇಷ್ಟು ಮಾಡಿಬಿಟ್ರೆ ನಾನೊಂದು ಸಾಧಿಸ್ದಂಗೆ ನನಗೆ. ಸೊ ಏನೋ ಒಂದು ಸಾಧನೆ ಮಾಡಿದ್ದೀನಿ ಅನ್ನೋ ಥರ ಫೀಲ್ ಆಗುತ್ತೆ ನಿಜವಾಗ್ಲೂ. ಸೊ ಇದನ್ನು ಇವಾಗ ಮತ್ತು ಇನ್ನೂ ಒಂದಷ್ಟು ಕಂಪ್ಲೀಟ್ ಮಾಡ್ಕೊಬೇಕು, ಅಂದರೆ ಇನ್ನೊಂದಷ್ಟು ಲೈನ್ ಹಾಕ್ಕೊಳ್ಬೇಕು. ಸೊ ಇನ್ನು ಒಂದು ಎಷ್ಟಾಗುತ್ತೋ ಅಷ್ಟು, ಇವತ್ತು ಇಷ್ಟಾದರೆ ಇಷ್ಟು ಮಾಡ್ತೀನಿ, ಇಲ್ಲ ಇಷ್ಟಾದರೆ ಇಷ್ಟನ್ನು ಮಾಡ್ತೀನಿ. ಸೊ ಡೈಲಿ ಒಂದು ಇಷ್ಟಿಷ್ಟೇ ಇಷ್ಟಿಷ್ಟೇ ಮಾಡಿಕೊಂಡು ಕಂಪ್ಲೀಟ್ ಮಾಡ್ತೀನಿ. ನೆಕ್ಸ್ಟ್ ಇನ್ನೊಂದು ಪ್ರಾಜೆಕ್ಟ್ ಆ್ಯಡ್ ಆಗ್ತಾ ಹೋಗುತ್ತೆ. ಸೊ ಅದಕ್ಕೆಲ್ಲ ಟೈಮ್ ಸಾಲಲ್ಲ. ಸೊ ಇದೇ ತುಂಬ ಟೈಮ್ ತಿಂತಾಯಿದೆ, ಗೊತ್ತಿಲ್ಲ ಏನು ಮಾಡ್ತೀನಿ ಅಂತ. ಸೊ ನೋಡೋಣ. ಸೊ ಇದಾದಮೇಲೆ ಇನ್ನೂ ಮನೆ ಕೆಲಸ ಇದೆ, ಅಡುಗೆ ಮಾಡೋದಿದೆ. ಓ ದೇವರೇ, ಡೈಲಿ ಒಂದೊಂದು ಎಲ್ಲ ಕಡೆಯೂ ಕೆಲಸ ಕೊಡಬೇಕು, ಎಲ್ಲದಕ್ಕೂ ಕೂಡ ಟೈಮ್ ಕೊಡಬೇಕು. ನನಗೆ ಹಂಗೆ ಆಗ್ತಾಯಿದೆ ಇವಾಗ ತುಂಬ. ಸೊ ನೋಡ್ತೀನಿ, ಆದರೆ ಇವಾಗ ಒಂದು 6:30 7 ಗಂಟೆವರೆಗೂ ಎಷ್ಟಾಗುತ್ತೋ ಅಷ್ಟು ಮಾಡಿ ನೆಕ್ಸ್ಟ್ ಇನ್ನು ಮನೆ ಕೆಲಸ ಮಾಡ್ಕೊಂಡು ಅಡುಗೆ ಬೇರೆ ಮಾಡಬೇಕು. ಸೊ ಅವಾಗ ಮತ್ತೆ ವಿಡಿಯೋನ ಕಂಟಿನ್ಯೂ ಮಾಡಿ.
ಇವಾಗ ನೈಟ್ ಊಟಕ್ಕೆ ಇಲ್ಲಿ 2 ಆಮ್ಲೆಟ್ನ ಹಾಕೋತಾ ಇದ್ದೀನಿ ನೆಂಚ್ಕೊಳ್ಳೋಕ್ಕೆ. ಅನ್ನ ಸಾಂಬಾರು ರೆಡಿಯಾಗಿದೆ. ಆಮ್ಲೆಟ್ ಒಂದು ಹಾಕೊಂಡ್ರೆ ಆಯಿತು. ಇವಾಗ ನೈಟ್ ಊಟಕ್ಕೆ ನಾನು ಬ್ರೌನ್ ರೈಸ್ ಹಾಕ್ಕೊತಾ ಇದ್ದೀನಿ. ಸೊ ಇವತ್ತು ಬ್ರೌನ್ ರೈಸೇ ಮಾಡಿಕೊಂಡೆ ಊಟಕ್ಕೆ. ಟೊಮೊಟೊ ಗ್ರೇವಿ ಜೊತೆಗೆ ಇವತ್ತು ಬ್ರೌನ್ ರೈಸ್ ಮಾಡ್ಕೊಂಡಿದ್ದೀನಿ, ಒಂದು ಆಮ್ಲೆಟ್ ಹಾಕ್ಕೊಂಡಿದ್ದೀನಿ. ಸೊ ರಾತ್ರಿ ಊಟ ಇಷ್ಟ ಆಯಿತು. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗ್ತೀನಿ, ಅಲ್ಲಿವರೆಗೂ ಕಾಯ್ತಾ ಇದ್ದೀನಿ. Take care, bye, thanks for watching.